ಅಲ್ಪಸಂಖ್ಯಾತ ಸಮುದಾಯದವರಿಗೆ ಮೀಸಲಾತಿಯನ್ನು 15ಕ್ಕೆ ಹೆಚ್ಚಿಸುವ ನಿರ್ಣಯವನ್ನು ರಾಜ್ಯ ಸರ್ಕಾರ ತೆಗೆದುಕೊಂಡಿದೆ.
ರಾಜ್ಯದಲ್ಲಿ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದಿರುವುದೇ ಮುಸ್ಲಿಮರ ಉದ್ಧಾರಕ್ಕೆ ಮಾತ್ರ ಅನ್ನೋದು ಪದೇ ಪದೇ ಸಾಬೀತುಪಡಿಸುತ್ತಲೇ ಇದೆ. ಆದರೂ ಕಾಂಗ್ರೆಸ್ನಲ್ಲಿರುವ ದಲಿತ ಶಾಸಕರು ಮಾತ್ರ ಸಿದ್ದರಾಮಯ್ಯ ಸರ್ಕಾರದ ತುಗಲಕ್ ದರ್ಬಾರ್ ವಿರುದ್ಧ ತುಟುಕ್ ಪಿಟುಕ್ ಅಂತ ಇಲ್ಲ. ಎಸಿ ರೂಮ್ನಲ್ಲಿ ಕುಳಿತು ಮಾಡಿದ ಜನಗಣತಿ ಅವೈಜ್ಞಾನಿಕ ಅಂತ ಕಾಂಗ್ರೆಸ್ ಸರ್ಕಾರ ಒಪ್ಪಿಕೊಂಡಿದ್ದು, ಅಲ್ಲದೆ ಮೂರನ್ನು ಬಿಟ್ಟು ಮತ್ತೊಮ್ಮೆ ಮರು ಜಾತಿ ಗಣತಿ ಮಾಡ್ತೀವಿ ಅಂತ ಲಜ್ಜೆ ಬಿಟ್ಟು ನಿಂತಿದೆ. ಇದರ ನಡುವೆ ಇದೀಗ ಕಾಂಗ್ರೆಸ್ ರಾಜ್ಯದಲ್ಲೇ ಮುಸ್ಲಿಮರ ಸಂಖ್ಯೆ ಹೆಚ್ಚಾಗ್ತಾ ಇದೆ, ಹೀಗಾಗಿ 15% ಮೀಸಲಾತಿ ಹೆಚ್ಚಳ ಮಾಡ್ತೀವಿ ಅಂತ ಜಿದ್ದಿಗೆ ಬಿದ್ದಿರೋದು ನೋಡಿದ್ರೆ ದಲಿತರು ಹಿಂದುಳಿದವರ ಬೆನ್ನಿಗೆ ಚೂರಿ ಹಾಕುವ ಹುನ್ನಾರ ಸ್ಪಷ್ಟವಾಗಿದೆ. ವಸತಿ ಯೋಜನೆಗಳಲ್ಲಿ ಮುಸ್ಲಿಮರಿಗೆ 15% ವರೆಗೆ ಮೀಸಲಾತಿ ಹೆಚ್ಚಳ ಮಾಡುವ ಮೂಲಕ ದಲಿತರು ಹಿಂದುಳಿದವರಿಗೆ ಸಿಗುತ್ತಿದ್ದ ಮನೆಗಳನ್ನ ಕಿತ್ತು ಮುಸ್ಲಿಮರಿಗೆ ನೀಡಲು ಕಾಂಗ್ರೆಸ್ ಮುಂದಾಗಿದೆ. ಕಾಂಗ್ರೆಸ್ ಕೇವಲ ಮುಸ್ಲಿಮರ ಸಂಖ್ಯೆ ಮಾತ್ರ ಹೆಚ್ಚಳವಾಗಿದೆ ಅಂತ ಮೀಸಲಾತಿ ಏರಿಕೆ ಮಾಡಿದೆ. ಆದರೆ ಅದೇ ರೀತಿ ದಲಿತರ ಸಂಖ್ಯೆಯಲ್ಲೂ ಹೆಚ್ಚಳವಾಗಿದೆ, ಆದಿವಾಸಿಗಳ ಸಂಖ್ಯೆಯಲ್ಲೂ ಹೆಚ್ಚಳವಾಗಿದೆ. ಆದರೆ ದಲಿತರು, ಹಿಂದುಳಿದವರು, ಆದಿವಾಸಿಗಳ ಮೀಸಲಾತಿ ಮಾತ್ರ ಹೆಚ್ಚಳ ಮಾಡಿಲ್ಲ. ಇವತ್ತಿಗೂ ಗುಡಿಸಲುಗಳಲ್ಲಿ ವಾಸ ಮಾಡ್ತಾ ಇರೋದು ದಲಿತರೇ ಹೊರತು ಮುಸ್ಲಿಮರಲ್ಲ. ಕಾಂಗ್ರೆಸ್ ಸರ್ಕಾರಕ್ಕೆ ಮುಸ್ಲಿಮರನ್ನ ಬಿಟ್ಟು ಬೇರೆ ಯಾರೂ ಕಣ್ಣಿಗೆ ಕಾಣೋದಿಲ್ಲ. ಗುತ್ತಿಗೆಯಲ್ಲೂ ಮುಸ್ಲಿಮರಿಗೆ 4% ಮೀಸಲಾತಿ ನೀಡಿತು. ಒಕ್ಕಲಿಗರು, ಲಿಂಗಾಯತರಲ್ಲಿರುವ ಬಡವರಿಗೆ ಅಂತ ಇದ್ದ ಮೀಸಲಾತಿಯನ್ನ ಕಿತ್ತು ಮುಸ್ಲಿಮರಿಗೆ ನೀಡಿತು. ಇದೀಗ ವಸತಿಯಲ್ಲೂ ಮುಸ್ಲಿಮರಿಗೆ 15% ಮೀಸಲಾತಿ ನೀಡಿ ತುಗಲಕ್ ದರ್ಬಾರ್ ಮಾಡ್ತಾ ಇದೆ ಕಾಂಗ್ರೆಸ್. ನಗರ ಪ್ರದೇಶಗಳಲ್ಲಿ ನಿರ್ಮಿಸುವ ವಸತಿ ಯೋಜನೆಯಲ್ಲಿ 15% ಮುಸ್ಲಿಮರಿಗೆ ನೀಡಿದರೆ ದಲಿತರು, ಹಿಂದುಳಿದವರು, ಆದಿವಾಸಿಗಳು ಎಲ್ಲಿಗೆ ಹೋಗಬೇಕು? ಈಗಾಗಲೇ ಮಂಡ್ಯದಲ್ಲಿ ನಿರ್ಮಿಸಿರುವ ವಸತಿಗಳಿಗೆ ಅಲ್ಪಸಂಖ್ಯಾತರು ಬೀಗ ಒಡೆದು ನುಗ್ಗುತ್ತಿದ್ದಾರೆ. ಇನ್ನು 15% ಮೀಸಲಾತಿ ಏನಾದರೂ ನೀಡಿದರೆ ವಸತಿ ಪ್ರದೇಶದಲ್ಲಿ ನಿರ್ಮಾಣವಾಗಿರುವ ಅಷ್ಟೂ ಮನೆಗಳು ನಮ್ಮವೇ ಅಂತ ಪಟ್ಟು ಹಿಡಿದು ಕೂರೋದ್ರಲ್ಲಿ ಯಾವುದೇ ಅನುಮಾನವಿಲ್ಲ. ತುಷ್ಟೀಕರಣ ರಾಜಕೀಯಕ್ಕಾಗಿ ಮೂರನ್ನು ಬಿಟ್ಟು ನಿಂತಿರುವ ಕಾಂಗ್ರೆಸ್ ಸರ್ಕಾರ ರಾಜ್ಯದಲ್ಲಿರುವ ದಲಿತರಿಗೆ ಅನ್ಯಾಯ ಮಾಡಿದೆ, ಹಿಂದೂಗಳ ಬೆನ್ನಿಗೆ ಚೂರಿ ಹಾಕಿದೆ. ಕೂಡಲೇ ಕಾಂಗ್ರೆಸ್ ಸರ್ಕಾರ ಈ ನಿರ್ಧಾರವನ್ನ ವಾಪಸ್ ಪಡೆಯಬೇಕು.